ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಶಿಂಷಾದಲ್ಲಿ ಗಗನ ಚುಕ್ಕಿ ಜಲಪಾತೋತ್ಸವ ಅದ್ಧೂರಿಯಾಗಿ ನಡೆಯಿತು. ಜಲಪಾತೋತ್ಸವಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಿನ್ನೆ ಚಾಲನೆ ನೀಡಿದರು. ನಂತರ ಜಲಪಾತೋತ್ಸವದಲ್ಲಿ ವಿವಿಧ ಕಲಾ ಪ್ರಾಕಾರಗಳು ಭಾಗವಹಿಸಿ ಮೆರವಣಿಗೆಯನ್ನು ನಡೆಸಿದವು. ಅಲ್ಲದೆ ವಿವಿಧ ಕಲಾವಿದರುಗಳು ಹಾಸ್ಯ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಅಲ್ಲದೆ ಸಂಗೀತ ರಸಸಂಜೆ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಯಿತು. ನಂತರ ನಡೆದ ಲೇಸರ್ ಶೋನಲ್ಲಿ ಇಡೀ ಜಲಪಾತದ ದೃಶ್ಯ ನೋಡುಗರ ಕಣ್ಮನವನ್ನು ಸೆಳೆಯಿತು. ಪ್ರತಿಯೊಂದು ಪ್ರಾಕಾರಗಳಲ್ಲೂ ಅದ್ಭುತವಾಗಿ ಲೈಟಿಂಗ್ಸ್ ಮಾಡಲಾಗಿತ್ತು. ಜಲಪಾತೋತ್ಸವ ನೋಡಲು ರಾಜ್ಯದ ವಿವಿಧೆಡೆಯಿಂದ ಸಾವಿರಾರು ಮಂದಿ ಆಗಮಿಸಿದ್ದರು. ಅಲ್ಲದೆ ಈ ಬಾರಿ ನಡೆದ ಜಲಪಾತೋತ್ಸವ ವಿಶೇಷ ರೀತಿಯಾಗಿ ಆಚರಿಸಲಾಗಿತ್ತು. ಅಲ್ಲದೆ ಇದನ್ನು ನೋಡಲು ಜನರು ಸಾಕಷ್ಟು ಸಂಖ್ಯೆಯಲ್ಲಿ ನೆರೆದಿದ್ದರು. ಒಟ್ಟಾರೆ ಈ ಬಾರಿ ಜನರು ಜಲಪಾತೋತ್ಸವದ ಸುಂದರ ರಮಣೀಯ ದೃಶ್ಯಗಳನ್ನು ಮನದುಂಬಿಕೊಂಡರು. ಜೊತೆಗೆ ಸ್ಥಳೀಯವಾಗಿ ಕಲಾ ಪ್ರಾಕಾರ ತಂಡಗಳು ಭಾಗವಹಿಸಿ ಎಲ್ಲರ ಗಮನವನ್ನು ಸೆಳೆಯಿತು. ಅಲ್ಲದೆ ಜಲಪಾತೋತ್ಸವದಲ್ಲಿ ವಿವಿಧ ರೀತಿಯಲ್ಲಿ ಲೈಟಿಂಗ್ಸ್ ಮಾಡಲಾಗಿತ್ತು. ಅದರಲ್ಲೂ ಬಹುಮುಖ್ಯವಾಗಿ ಲೇಸರ್ ಶೋ ಮಾತ್ರ ಪ್ರತಿಯೊಬ್ಬರ ಗಮನವನ್ನು ಸೆಳೆಯಿತು. ಜನರು ಈ ದೃಶ್ಯಗಳನ್ನು ಸಂತಸದಿಂದ ಕಣ್ತುಂಬಿಕೊಂಡರು.